ಬಡ ಸೊಸೆಯ ಬ್ಯಾಂಬೂ ಹೀಟರ್. ಇಬ್ಬರು ಮಕ್ಕಳ ಜೊತೆ ತವರು ಮನೆಗೆ ಬಂದ ಮಗಳು ಅನಾಮಿಕಳನ್ನು ತಾಯಿ ಸುಜಾತ ಬಾಗಿಲ ಹತ್ರ ನಿಲ್ಲಿಸಿ, ಏನಮ್ಮ ಅಳಿಯಂದ್ರು ಬರ್ಲಿಲ್ವಾ ಎಂದು ಕೇಳುತ್ತಾಳೆ. ಆ ಮಾತಿಗೆ Anamika ಕೋಪದಿಂದ ನೋಡ್ತಾ, ಕನಿಷ್ಠ ಮನೆಯೊಳಗಾದ್ರೂ ಬರ್ಲಿಕ್ ಬಿಡ್ತೀಯಾ, ಇಲ್ಲೇ ಎಲ್ಲ ವಿವರನ ಕೇಳ್ತೀಯಾ? ಯಾಕೆ ಅಷ್ಟೊಂದು ಕೋಪ? ನೀನು ಮಕ್ಕಳು ಕಾಣಿಸಿದ್ರು ಅಳಿಯಂದ್ರು ಕಾಣಿಸ್ಲಿಲ್ಲ ಅಂತ ಕೇಳ್ದೆ. ಏನಾದ್ರೂ ಕೇಳಿದ್ರೆ ಸಾಕು, ಕೋಪ ಮೂಗಿನ ಮೇಲೆ ಇರುತ್ತೆ. ಈಗ ಮನೆಯೊಳಗೆ ಬಾ ಅಂತೀಯಾ, ಇಲ್ಲ ಬಂದ ದಾರಿಲೇ ಹೊರಟೋಗ್ಲಾ ಎಂದು ಅನ್ನುತ್ತಾ ಇದ್ದಾರೆ. ಅನಾಮಿಕಳ ತಂದೆ ರಾಜಯ್ಯ ಮನೆಯೊಳಗಿಂದ ಬಾಗಿಲ ಹತ್ರಕ್ಕೆ ಬರ್ತಾನೆ. ಸುಜಾತ, ಮೊದಲು ಮಗಳನ್ನ ಮಕ್ಕಳನ್ನ ಮನೆಯೊಳಗೆ ಬರ್ಲಿಕ್ ಬಿಡು, ಯಾವಾಗ ತಿಂದಿದ್ದಾರೋ ಏನೋ, ತಿನ್ನೋದಕ್ಕೇನಾದ್ರೂ ಮಾಡು ಹೋಗು. ಅದಲ್ಲ ರೀ, ಯಾವಾಗ್ಲೂ ಅಳಿಯಂದ್ರೆ ಬಂದು ಬಿಟ್ಟು ಹೋಗ್ತಾ ಇದ್ರಲ್ಲ ಅಂತ ಕೇಳ್ದೆ. ಅಮ್ಮ Anamika, ಮಕ್ಕಳನ್ನ ಕರ್ಕೊಂಡು ನೀನು ಒಳಗಡೆಗೆ ಹೋಗಮ್ಮ ತಾಯಿ, ಎಲ್ಲ ವಿಚಾರನ ನಾನು ವಿವರವಾಗಿ ಹೇಳ್ತೀನಿ ಬಿಡು ಎಂದು ತಂದೆ ರಾಜಯ್ಯ ಹೇಳುತ್ತಲೇ Anamika ಮಕ್ಕಳನ್ನು ಕರೆದುಕೊಂಡು ಒಳಗಡೆಗೆ ಹೋಗುತ್ತಾಳೆ. ಅಳಿಯಂದ್ರಿಗೆ ಕೆಲಸವೂ ಇರೋದ್ರಿಂದ ಬಾರದೇ ಇರಬಹುದು. ಮಗಳನ್ನ ಮೊಮ್ಮಕ್ಕಳನ್ನ ಬಾಗಿಲಲ್ಲಿ ನಿಲ್ಸಿ ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲ. ಅಷ್ಟು ಕೇಳ್ಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ಸುಜಾತ? ಆದ್ರೂ ನೀನು ಮಗಳ ಬಂದ ಪ್ರತಿ ಸಲ ಅದೇ ಕೇಳ್ತಾ ಇರ್ತೀಯ. ಇದಕ್ಕೂ ಮೊದ್ಲು ಮಗಳು ಮಕ್ಕಳು ಮೊದ್ಲೇ ಬಂದ್ರು, ಅಳಿಯಂದ್ರು ಮಾರನೇ ದಿನ ಬಂದ್ರು, ಅದೆಲ್ಲ ಮರ್ತೋದ್ಯಾ ಎಂದು ಹೇಳುತ್ತಲೇ ಸುಜಾತ ಮೌನದಿಂದ ಒಳಗಡೆಗೆ ಹೋಗುತ್ತಾಳೆ. ರಾಜಯ್ಯ ಕೆಲಸದ ಮೇಲೆ ಹೊರಗೆ ಹೋಗುತ್ತಾನೆ. ಮನೆ ಅಂಗಳದಲ್ಲಿರುವ ಕುರ್ಚಿಯಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡು ಮಕ್ಕಳ ಜೊತೆ ತವರು ಮನೆಗೆ ಹೋದ ಸೊಸೆ ಅನಾಮಿಕಳ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಸೊಸೆ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗ್ತಾ ಇದ್ರೆ ನೀನು ಬೇಡ ಅಂತ ಹೇಳ್ಬೇಕಲ್ಲ ಶಾರದಾ. ಗಂಡ ಹೇಳಿದ್ರೆ ಕೇಳಿಲ್ಲ ರೀ, ಇನ್ನು ನಾನ್ ಹೇಳಿದ್ರೆ ಕೇಳ್ತಾಳಾ ಹೇಳಿ? ಮೊದಲು ನೀನೇ ಕಾರಣ ಅಲ್ವಾ ಸೊಸೆ ಮಕ್ಕಳ ಜೊತೆ ತವ್ರ ಮನೆಗೆ ಹೋಗೋದಕ್ಕೆ? ಇದು ತುಂಬಾ ಚೆನ್ನಾಗಿದೆ. ನಾನೇನಾದ್ರೂ ಸೊಸೆನ ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಹೋಗು ಅಂತ ಹೇಳಿಲ್ವಲ್ಲ, ಕುತ್ತಿಗೆ ಇಟ್ಕೊಂಡು ತಳ್ಳಿಲ್ವಲ್ಲ. ಈ ಚಳಿಗಾಲವನ್ನು ತಡಿಲಾರ್ದೆ ಅಲ್ವಾ ಮೊಮ್ಮಗ ಮೊಮ್ಮಗಳು ರೂಮ್ ಹೀಟರ್ ಕೊಂಡ್ಕೋ ಅಂತ ಮಗನ್ನ ಸೊಸೆನ ಕಷ್ಟ ಕೊಟ್ಟಿದ್ದು. ನಾನೇನು ಕೊಂಡ್ಕೋಬೇಡಿ ಅಂತ ಅಡ್ಡ ಹೇಳಿಲ್ವಲ್ರಿ? ಇಬ್ಬರು ಮಾಡಿದ ಕೂಲಿ ಕೆಲ್ಸಗಳು ವಾರ ವಾರ ನೀನೇ ತಗೋತಾ ಇದ್ರೆ ಇನ್ನು ಮಗ ಸೊಸೆ ಹೇಗೆ ಮಕ್ಕಳು ಕೇಳಿದ್ದ ರೂಮ್ ಹೀಟರ್ ತಗೋತಾರೆ ಹೇಳು ಶಾರದಾ? ಮನೆ ಕೂಡ ನಡಿಬೇಕಲ್ಲ ರೀ, ಕರೆಂಟ್ ಬಿಲ್ ಅಂತ, ನೀರಿನ ಬಿಲ್ಲು, ಹಾಲಿನ ಚೀಟಿಗಳು ಎಲ್ಲ ಕಟ್ಬೇಕಲ್ಲ. ಇದ್ರಲ್ಲಿ ಯಾವ್ದು ಕಟ್ಟದೇ ಇದ್ರು ಕಷ್ಟ ಪಡ್ಬೇಕಾದ್ದು ನಾವೇ ಅಲ್ವಾ? ಆ ಮಾತನ್ನ Anamika ಅರ್ಥ ಮಾಡ್ಕೋದೇ ಇದ್ರೆ ಹೇಗೆ ಹೇಳಿ? ಸೊಸೆ ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾಳೆ, ಆದ್ರಿಂದಲೇ ಮಗನ ಜೊತೆ ಸೇರಿ ಸಮಾನವಾಗಿ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದಾಳೆ ಶಾರದಾ. ನೀನೇ ಸೊಸೆನ ಅರ್ಥ ಮಾಡ್ಕೋಬೇಕಾಗಿದ್ದು. ನನಗೆ ಮಾತ್ರ ನನ್ ಮೊಮ್ಮಗ ಮೊಮ್ಮಗಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಇರುತ್ತಲ್ಲ ರೀ. ಆದ್ರೆ ಏನೋ ಜವಾಬ್ದಾರಿಯಿಂದ ಕೊಂಡ್ಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ ಅಷ್ಟೇ. ನಿಂದು ಅಜ್ಜಿ ಮನಸ್ಸು, ಅದಕ್ಕೆ ಕೊಳ್ಳಲಾರ್ದೆ ಹೋಗ್ತಾ ಇದ್ಯಾ. ಸೊಸೆದು ತಾಯಿ ಮನಸ್ಸು, ಮಕ್ಕಳು ಕೇಳಿದ್ದು ಕೊಂಡ್ಕೊಳ್ಳೋದಕ್ಕೆ ತವ್ರ ಮನೆಗೆ ಹೋಗಿದ್ದಾಳೆ. ಅಣ್ಣಯ್ಯ ಅತ್ತಿಗೆನ ದುಡ್ಡು ಕೇಳಿ ಕೊಂಡ್ಕೋತೀನಿ ಅಂತ ಹೇಳದ್ಲಾ? ಇಲ್ಲ ಶಾರದಾ, ಅಲ್ಲಿ ಕೂಡ ಕೂಲಿ ಕೆಲಸ ಮಾಡಿ ಕೊಂಡ್ಕೊಳ್ಳೋದಕ್ಕೆ ಹೋಗಿದ್ದಾಳೆ. ಸೊಸೆ ಅಪ್ಪ ಅಮ್ಮನ ಜೀವನ ಎಷ್ಟು ಬಡತನದಿಂದಿದೆ ಅಂತ ನಿಂಗೆ ಗೊತ್ತಲ್ಲ?
ಒಂದ್ ಹೊತ್ತು ತಿಂದು ಒಂದ್ ಹೊತ್ತು ನೀರ್ ಕುಡಿತಾ ಇರ್ತಾರೆ. ಅದೇನು ಸೊಸೆ ತವ್ರ ಮನೆಗೆ ಹೋಗಿ ಕೆಲ್ಸ ಮಾಡ್ಕೊಂಡು ಆ ದುಡ್ಡಿನಿಂದ ಮಕ್ಕಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೊಳ್ಳೋದಂದ್ರೇನು? ಅಣ್ಣಯ್ಯ ಅತ್ಕೇಂದ್ರು ಅವ್ರು ನಮ್ಮನ್ನ ಅಪಾರ್ಥ ಮಾಡ್ಕೋತಾರಲ್ಲ. ಮಾಡ್ಕೊಳ್ಳಿ ಶಾರದಾ, ನಿನ್ನನ್ನ ಅಪಾರ್ಥ ಮಾಡ್ಕೋತಾರೆ. ಮನೆ ಯಜಮಾನ್ಕೆ ಎಲ್ಲ ನಿಂದೆ ಅಂತ ಎಲ್ರಿಗೂ ಗೊತ್ತು. ಮಗ ಸೊಸೆ ಕೂಲಿ ಕೆಲಸ ಮಾಡಿ ಆ ದುಡ್ಡನ್ನ ತಂದು ನಿಂಗೆ ಕೊಡ್ತಾರೆ ಅಂತ ಕೂಡ ಗೊತ್ತು ಎಂದು ಹೇಳುತ್ತಲೇ ಶಾರದಾ ಮೌನವಾಗಿರುತ್ತಾಳೆ. ಹಿತ್ತಲಿನಲ್ಲಿರುವ ಬೆಂಚ್ ಮೇಲೆ ಮಗಳು Anamika ಕೂತಿರುವುದನ್ನು ನೋಡಿ ತಾಯಿ ಸುಜಾತ ಬರುತ್ತಾಳೆ. ಏನಮ್ಮ, ನಿಮ್ಮಪ್ಪ ಹೇಳಿದ್ದು ನಿಜವೇನಾ? ಹೌದಮ್ಮ, ನಾನು ನನ್ನ ತವ್ರ ಮನೆಗೆ ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ ಕೊಂಡ್ಕೊಳ್ಳೋದಕ್ಕೆ ಬೇಕಾದ ದುಡ್ಡುಗಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ನಾಳೆಯಿಂದ ನಿನ್ ಜೊತೆ ನನ್ನನ್ನು ಕೂಡ ಕೂಲಿ ಕೆಲ್ಸಕ್ಕೆ ಕರ್ಕೊಂಡು ಹೋಗು, ಸರಿನಾ? ನೀನು ಬೇಡ ತಾಯಿ, ನಾನು ನಿಮ್ಮಪ್ಪ ಹೋಗ್ತೀವಿ. ನೀನು ಮಕ್ಕಳನ್ನ ನೋಡ್ಕೊಂಡು ಮನೇಲೇ ಇರು. ನಮ್ಮ ಕಣ್ಣಿನ ಮುಂದೆ ನಮ್ಮ ಮಗಳು ಕಷ್ಟಪಡೋದು ನಾವು ನೋಡಲಾರೆವು. ನಾನು ಕೂಡ ಅಷ್ಟೇ ಅಮ್ಮ, ನನ್ ಮಕ್ಕಳಿಗಾಗಿ ಅಂತ ನನ್ನ ತಂದೆ ತಾಯಿಯರಿಗೆ ಕಷ್ಟ ಕೊಡಲಾರೆ. ನಾನು ಕೂಡ ನಿಮ್ ಜೊತೆ ಕೂಲಿ ಕೆಲ್ಸಕ್ಕೆ ಬರ್ತೀನಿ. ಅಪ್ಪ ಮನೆ ಹತ್ರನೇ ಇದ್ದು ಮಕ್ಕಳನ್ನ ನೋಡ್ಕೋತಾನೆ ಅಪ್ಪ. ಅದಲ್ಲ ತಾಯಿ, ಒಂದ್ಸಲ ನಾನು ಹೇಳೋದನ್ ಕೇಳು ಎಂದು ತಾಯಿ ಸುಜಾತ ಎಷ್ಟು ಬೇಡಿಕೊಂಡರೂ Anamika ಕೇಳಿಸಿಕೊಳ್ಳುವುದಿಲ್ಲ. ಸುಜಾತಳ ಜೊತೆ ಸೇರಿ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ಲು, ಸೌದೆ ಹೊರ್ತಾ ಇದ್ಲು, ಕಲ್ಲು ಹೊರ್ತಾ ಇದ್ಲು, ಬೆಳೆಯೋ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇದ್ದವು. ಒಂದು ದಿನ ರಮೇಶ್ ಮಕ್ಕಳನ್ನು ಅನಾಮಿಕಳನ್ನು ನೋಡೋದಕ್ಕೆ ಬರ್ತಾನೆ. ಆ ದಿನ ರಾತ್ರಿ ರೂಮ್ ಹೀಟರ್ ಇಟ್ಕೊಂಡು ಎಲ್ಲರೂ ಮಲಗಿಕೊಂಡ್ರೆ ರಮೇಶ್ Anamika ಮಾತ್ರ ಮನೆಯ ಮುಂದೆ ಚಳಿಗೆ ಬೆಂಕಿ ಹಾಕೊಂಡು ಕೂತಿರ್ತಾರೆ. Anamika, ಇನ್ನು ನಾವು ಮನೆಗೆ ಹೋಗೋಣ ಬಾ, 2 ದಿನ ನಂತರ ಬರ್ತೀನಿ ರೀ. ತವರು ಮನೆಗ್ ಬಂದ ಕೆಲ್ಸ ಆಗೋಯ್ತಲ್ಲ Anamika? ಇನ್ನು ಪೂರ್ತಿ ಆಗಿಲ್ಲ ರೀ, ರೂಮ್ ಹೀಟರ್ ಕೊಂಡ್ಕೋತೀನಿ. ಆದ್ರೆ ಅದರಿಂದ ನಾವು ಇಲ್ಲದಾಗ ಮಕ್ಕಳು ಉಪಯೋಗಿಸಿದ್ರೆ ಏನಾದ್ರೂ ಶಾಕ್ ಹೊಡಿತು ಅಂದ್ರೆ ಕಷ್ಟವಲ್ವಾ? ಅದಕ್ಕೆ ಆ ಹೀಟರ್ಗೆ ಬಿದಿರು ಬೊಂಬೆಗಳ ಪೆಟ್ಟಿಗೆನ ತಯಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಿದಿರು ಬೊಂಬಿನ ಪೆಟ್ಟಿಗೆನೆ ಅಲ್ವಾ, ನಾವು ಮನೆಗೆ ಹೋದ ಮೇಲೆ ಕೂಡ ಮಾಡ್ಕೋಬಹುದು. ಇಲ್ಲ ಇಲ್ಲ, ಆ ಪೆಟ್ಟಿಗೆ ತಯಾರಿಗೆ ಕೂಡ ಅತ್ತೆ ಅನುಮತಿ ಬೇಕು ಅಂತೀರಾ? ಅದಕ್ಕೆ ನಾನು ಎಲ್ಲ ಇಲ್ಲೇ ಪೂರ್ತಿ ಮಾಡ್ಕೊಂಡು ಬಿದಿರು ಬೊಂಬೆ ಹೀಟರ್ನ ಹಿಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಆಗ ಅತ್ತೆ ಮನೆಗೆ ಬರ್ತೀನಿ. ರೂಮ್ ಹೀಟರ್ ಕೊಂಡ್ಕೊಳ್ಳೋದನ್ನ ನೀನ್ ಇಷ್ಟು ಸೀರಿಯಸ್ ಆಗಿ ತಗೋತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ Anamika. ನಾನು ನಿಮ್ಮನ್ನ ನನಗಾಗಿ ಏನು ಕೇಳಲಿಲ್ವಲ್ಲ? ಅತ್ತೆ ಕೊಟ್ಟ ಸೀರೆನೆ ಉಟ್ಕೊಂಡೆ, ಅತ್ತೆ ಹಾಕಿದ ಅನ್ನ ಸಾರು ತಿಂದೆ, ಅತ್ತೆ ಹೇಳಿದ ಪ್ರತಿ ಕೆಲಸ ಮಾಡಿದ್ದೀನಿ. ಕನಿಷ್ಠ ನನ್ ಕೈಯಲ್ಲಿ ಕೂಡ ಬಳೆ ಕೊಂಡ್ಕೊಳ್ಳಿ ಅಂತ ನಿಮ್ಮನ್ನ ಕೇಳಲಿಲ್ವಲ್ಲ? ನೀನು ನನಗೆ ಕಷ್ಟ ಕೊಟ್ಟೆ ಅಂತ ನಾನು ಯಾವಾಗಾದ್ರೂ ಅಂದೆನಾ Anamika? ನಾನು ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಬರೋದಕ್ಕೆ ಕಾರಣ ಯಾರು? ನೀವೇ ಅಲ್ವಾ? ಯಾವಾಗಿನ ವಿಷಯ ಆವಾಗ್ಲೇ ಮರಿಬೇಕು Anamika. ಆದ್ರೆ ಏನು ಕೋಪದಿಂದಂದೆ. ಆ ಮಾತನ್ನ ನೀನ್ ಹೀಗೆಲ್ಲ ತಗೋತೀಯ ಅಂದ್ಕೊಂಡಿರ್ಲಿಲ್ಲ ಎಂದು ರಮೇಶ್ ಆ ದಿನ ಅನಾಮಿಕಳ ಜೊತೆ ನಡೆದ ಜಗಳವನ್ನು ನೆನಪಿಗೆ ತರುತ್ತಾನೆ. ಕತ್ತಲಾಗುತ್ತಾ ಇರುವಾಗ ಕೂಲಿ ಕೆಲಸಕ್ಕೆ ಹೋದ Anamika ರಮೇಶರು ನಿಧಾನವಾಗಿ ಮನೆಗೆ ನಡೀತಾ ಇರ್ತಾರೆ. ಆಗ Anamika ಹೀಗಂತಾಳೆ, ಏನು ಅಂದ್ರೆ ಈ ದಿನ ನಮಗೆ ಒಂದು ವಾರಕ್ಕೆ ಸರಿ ಹೋದ ಕೂಲಿ ದುಡ್ಡು ಬಂದಿದೆ ಅಲ್ವಾ? ಹೌದು Anamika, 1 ರೂಪಾಯಿ ಕೂಡ ಕಡಿಮೆ ಆಗಿಲ್ಲ. ಯಜಮಾನ ನಮ್ ಜೊತೆ ಕೂಲಿ ಮಾಡಿಸ್ಕೊಂಡು 1 ರೂಪಾಯಿ ಕೂಡ ಕಡಿಮೆ ಹೆಚ್ಚು ಕೊಡ್ಲಿಲ್ಲ, ನಮ್ಗೆ ಹೇಳಿದಷ್ಟೇ ಕೊಟ್ಟಿದ್ದಾನೆ. ಈ ದುಡ್ಡನ್ನ ಅತ್ತೆಗೆ ಕೊಡಬೇಡ್ರಿ ಎಂದು Anamika ಹೇಳುತ್ತಲೇ ನಡೆಯುತ್ತಾ ಇರುವ Anamika ಸಡನ್ ಆಗಿ ನಿಂತ್ಬಿಟ್ಟು, ಏನ್ ಮಾತಾಡ್ತಾ ಇದೀಯ Anamika? ಅಮ್ಮ ಮನೆ ಹತ್ರ ಈ ದುಡ್ಡಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಆದ್ರೂ ನೀನು ಅಮ್ಮಂಗೆ ದುಡ್ಡು ಯಾಕೆ ಕೊಡ್ಬೇಡ ಅಂತ ಹೇಳ್ತಾ ಇದೀಯೋ ಅರ್ಥವಾಗ್ಲಿಲ್ಲ. ಚಳಿ ಬಹಳ ವಿಪರೀತ ಆಗಿದೆ ಅಂತ ಮಕ್ಕಳು ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ. ರೂಮ್ ಹೀಟರ್ ಕೊಂಡ್ಕೊಳ್ಳಿ ಅಂತ ಚಳಿಗಾಲ ಶುರುವಾದಾಗಿಂದ ಕೇಳ್ತಾ ಇದ್ದಾರೆ. ತಂದೆಯಾಗಿ ನೀವು ಮಕ್ಕಳು ಕೇಳಿದ ವಿಷಯ ಮರೆತು ಹೋದ್ರು ತಾಯಿಯಾಗಿ ನಾನು ಮರಿಲಿಲ್ಲ. ಅದಕ್ಕೆ ಈ ದುಡ್ಡನ್ನ ಅತ್ತೆಗೆ ಕೊಡ್ಬೇಡಿ ಅಂತ ಇದ್ದೀನಿ. ಅಯ್ಯೋ Anamika, ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ನಂಗ್ ಕೂಡ ಇದೆ. ಆದ್ರೆ ನಾವು ಮಾಡಿದ ಕೂಲಿ ಕೆಲಸದ ದುಡ್ಡನ್ನೆಲ್ಲ ಅಮ್ಮ ಲೆಕ್ಕವಿಟ್ಟು ತಗೋತಾ ಇದ್ರೆ ನಾನು ಮಾತ್ರ ಏನ್ ಮಾಡಬಲ್ಲೆ ಹೇಳು? ನನ್ ಮೇಲೆ ಗಂಟ್ಲು ಬಹಳ ಇರುತ್ತೆ, ಮಾತು ಗಟ್ಟಿಯಾಗಿ ಬರುತ್ತೆ. ಅದೇ ಅತ್ತೆ. Anamika, ನಾನು ಇದುವರೆಗೂ ನಮ್ಮಮ್ಮಂಗೆ ಎದುರು ಮಾತಾಡಿಲ್ಲ, ಎದುರು ಹೇಳಿಲ್ಲ. ಈಗ ಕೂಡ ಮಾತಾಡಲ್ಲ, ಎದುರು ಹೇಳೋದಿಲ್ಲ. ಈ ಒಂದು ವಾರ ಮಾಡಿದ ಕೂಲಿ ಕೆಲಸದ ದುಡ್ಡನ್ನ ತಗೊಂಡೋಗಿ ಅಮ್ಮಂಗೆ ಕೊಡ್ತೀನಿ. ಬೇಕು ಅಂದ್ರೆ ನೀನೇ ಅಮ್ಮನ್ನ ಕೇಳು. ಅಮ್ಮನ ಮನಸ್ಸು ಬೆಣ್ಣೆ Anamika ಎಂದು ರಮೇಶ್ ಹೇಳುತ್ತಲೇ Anamika ವ್ಯಂಗ್ಯವಾಗಿ ಹೀಗಂತಾಳೆ. ಹೌದು ಹೌದು, ಅತ್ತೆ ಮನಸ್ಸು ಮಾಮೂಲಿ ಬೆಣ್ಣೆ ಅಲ್ಲ, ಕಲಬೆರಕೆ ಇಲ್ಲದ ಒಳ್ಳೆ ಬೆಣ್ಣೆ. ನಾನು ಹೋಗಿ ಕೇಳ್ತಲೆ, ಅಯ್ಯೋ ನನ್ ಸೊಸೆ ಸಂತೋಷಪಟ್ಟು ಮಕ್ಕಳಿಗಾಗಿ ಅಂತ ರೂಮ್ ಹೀಟರ್ ಕೊಂಡ್ಕೋತೀನಿ ಅಂತ ದುಡ್ಡು ಕೇಳಿದಾಳೆ, ಕೊಡದೆ ಇದ್ರೆ ದುಃಖ ಪಡ್ತಾಳೆ. ಆದ್ರೂ ನನ್ ಮಗ ಸೊಸೆ ಕಷ್ಟ ಪಡ್ತಾ ಇರೋದು ನಮ್ಗಾಗಿ ಮಕ್ಕಳಿಗಾಗಿ ಅಲ್ವಾ ಅಂತ ಚಕ ಚಕ ದುಡ್ಡು ಕೊಡ್ತಾಳೆ. ನೀನ್ ಎಷ್ಟು ವ್ಯಂಗ್ಯವಾಗಿ ಮಾತಾಡಿದ್ರು, ಎಷ್ಟು ಹಂಗಿಸಿ ಮಾತಾಡಿದ್ರು ನಾನೀಗ ನಿಂಗೆ ದುಡ್ಡು ಕೊಡಲ್ಲ Anamika, ಅದು ನೆನಪಿನಲ್ಲಿಟ್ಕೋ. ಬಾ, ಮನೆ ಹತ್ರ ನಮ್ಗಾಗಿ ಅಮ್ಮ ಮಕ್ಕಳು ಎದುರು ನೋಡ್ತಾ ಇರ್ತಾರೆ. ಯಾವಾಗಲೂ ಅತ್ತೆ ಬಗ್ಗೆನೇ ಆಲೋಚಿಸ್ತೀರಾ? ಕಟ್ಕೊಂಡ ಹೆಂಡತಿ ಬಗ್ಗೆ, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳ ಬಗ್ಗೆ ಸ್ವಲ್ಪವೂ ಆಲೋಚನೆ ಮಾಡೋಲ್ವಾ ನೀವು? ಹೆಚ್ಚಾಗಿ ಮಾತಾಡ್ಬೇಡ Anamika, ಬಾಯ್ ಮುಚ್ಕೊಂಡು ಮನೆಗ್ ಬಾ. ಈ ದುಡ್ಡು ಅತ್ತೆಗೆ ಕೊಡೋದಕ್ಕೆ ನಾನು ಒಪ್ಕೊಳ್ಳಲ್ಲ. ಮಕ್ಕಳು ಕೇಳ್ತಾ ಇರುವ ರೂಮ್ ಹೀಟರ್ನ ಕೊಂಡ್ಕೊಳ್ಳೇಬೇಕು. Anamika, ನೀನ್ ಅಷ್ಟು ಮಕ್ಕಳು ಕೇಳ್ತಾ ಇದ್ದಾರಲ್ಲ, ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಹಠ ಹಿಡಿದ್ರೆ ನಾನು ಒಪ್ಕೊಳ್ಳೋದಿಲ್ಲ. ಅಷ್ಟೊಂದು ನಿನ್ಗೆ ರೂಮ್ ಹೀಟರ್ ಕೊಂಡ್ಕೋಬೇಕು ಅಂತ ಕೋರಿಕೆ ಇದ್ರೆ, ಅಷ್ಟೊಂದು ತೊಂದ್ರೆ ಇದ್ರೆ ನಿನ್ನ ತವರು ಮನೆಗೆ ಹೋಗಿ ಸಂಪಾದಿಸ್ಕೊಂಡು ತಾ ಹೋಗು ಎಂದು ರಮೇಶ್ ಚಕಚಕ ಮುಂದಕ್ಕೆ ನಡೀತಾ ಇರ್ತಾನೆ. Anamika ದುಃಖದಿಂದ ಅಳುತ್ತಾ ನಿಧಾನವಾಗಿ ನಡೀತಾ ಇರ್ತಾಳೆ. ನೆನ್ಪಿಟ್ಕೊಂಡಿದ್ದು ಸಾಕು ಬಿಡಿ, ನೀವ್ ಹೇಳಿದ ಹಾಗೆ ನಾನು ನನ್ನ ತವರು ಮನೆಗೆ ಬಂದೆ, ಕೂಲಿ ಕೆಲಸ ಮಾಡದೆ ದುಡ್ಡು ಸಂಪಾದಿಸಿ ಮಕ್ಕಳು ಕೇಳಿದ ರೂಮ್ ಹೀಟರ್ ಕೊಂಡ್ಕೊಂಡಿದ್ದೀನಿ. ಅದು ಹಾಳಾಗದ ಹಾಗೆ ಮಕ್ಕಳಿಗೆ ಶಾಕ್ ಹೊಡಿದ ಹಾಗೆ ಬಿದಿರು ಬೊಂಬಿನಿಂದ ಡೆಕೋರೇಷನ್ ಮಾಡೋಣ ಅನ್ಕೋತಾ ಇದ್ದೀನಿ. ಅದು ನಾಳೆ ಬೆಳಿಗ್ಗೆ ಮಾಡಿ ಸಾಯಂಕಾಲದವರೆಗೂ ಮನೆಗೆ ಬರ್ತೀನಿ. ಎಲ್ಲರೂ ಸೇರಿ ನಾಳೆ ಸಾಯಂಕಾಲನೇ ಹೋಗೋಣ Anamika. ಇಲ್ಲ ಇಲ್ಲ, ನಿಮಗೆ ನಾವೇನಕ್ಕೆ ಬೇಕು ಹೇಳಿ? ಕೆಲ್ಸಕ್ಕೆ ಹೋಗಿ, ಕೆಲ್ಸ ಬೇಕು, ದುಡ್ಡು ಬೇಕು. ಬೆಳಕಿನೇ ಎದ್ದು ಹೋಗಿ ಕೆಲ್ಸ ಮಾಡಿ ನಾವು ಸಾಯಂಕಾಲದವರೆಗೂ ಬರ್ತೀವಿ ಎಂದು ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ರೂಮ್ ಹೀಟರ್ ಇದ್ದ ಮನೆಯೊಳಗೆ ಹೋಗಿ ಬೆಚ್ಚಗೆ ಮಲಗುತ್ತಾರೆ. ಮಾರನೇ ದಿನ Anamika ಬಿದಿರು ಬೊಂಬಿಗಾಗಿ ಕಾಡಿಗೆ ಬರುತ್ತಾಳೆ. ಬೇಕಾದಷ್ಟು ಬಿದಿರನ್ನು ಕಡಿದುಕೊಂಡು ಬರುತ್ತಾಳೆ. ಅದನ್ನು ತೆಗೆದುಕೊಂಡು Anamika ಮನೆಗೆ ಬರುತ್ತಾಳೆ. ಬಿದಿರು ಬೊಂಬಿನಿಂದ ರೂಮ್ ಹೀಟರ್ ಅನ್ನು ಬಿಗಿಸಿ ಗಂಡ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಅತ್ತೆ ಮನೆಗೆ ಬರುತ್ತಾಳೆ. ಇನ್ನು ಆ ದಿನದಿಂದ ಆ ಮನೆಯಲ್ಲಿ ಬಿದಿರು ಬೊಂಬಿನ ಹೀಟರ್ ಅನ್ನು ಇಟ್ಕೊಂಡು ಹಾಯಾಗಿ ಮಲಗುತ್ತಾರೆ.
ಆ ದಿನ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಗಾಬರಿಯಾಗುತ್ತಾ ಮನೆ ಹೊರಗೆ ನಿಂತ್ಕೊಂಡು ಪದೇ ಪದೇ ಬೀದಿ ಕಡೆ ನೋಡ್ತಾ ಇರ್ತಾರೆ. ಶಾರದಳ ಮನಸ್ಸು ಏನೋ ಕೇಡನ್ನು ಕೋರ್ಕೋತಾ ಇರುತ್ತೆ. ಅದೇ ವಿಷಯವನ್ನು ಅನಾಮಿಕಳಿಗೆ ಹೇಳ್ತಾಳೆ. ಸೊಸೆ, ಈ ದಿನ ಮನಸ್ಸೇನಕ್ಕೋ ಸ್ವಾಮೀಜಿ ವಿಷಯದಲ್ಲಿ ಏನೋ ಒಂದು ತರ ಎಂದು ಹೇಳುತ್ತಾ ಇರುವಾಗ Anamika ಸೇರ್ಕೊಂಡು, ಅತ್ತೆ ಹಾಗೆ ಆಲೋಚನೆ ಮಾಡಬೇಡಿ. ನಿಮ್ಮ ಮನಸ್ಸು ಎಂತಹ ಕೇಡನ್ನು ಕೋರಿಕೊಂಡ ದಿನ ನಮ್ಮ ಮನೆಗೆ ಬಂದು ಫಲಹಾರ ತಿಂದು ಹೋಗುವ ಸ್ವಾಮಿಯವರಿಗೆ ಏನೂ ಆಗೋಲ್ಲ. ಅವರು ಎಲ್ಲಿದ್ದರೂ ಕ್ಷೇಮವಾಗಿಯೇ ಇರ್ತಾರೆ, ಸಂತೋಷದಿಂದ ಇರ್ತಾರೆ. ಇರ್ಬೇಕು ಅಂತ ನಾನು ಕೋರ್ಕೋತಾ ಇದ್ದೀನಿ ಸೊಸೆ. ಸುಮಾರಾಗಿ ನಮ್ಮ ಮನೆಗೆ ಸ್ವಾಮಿಯವರು ಒಂದು ವಾರದಿಂದ ಬರ್ತಾ ಇಲ್ಲ. ನಿನ್ಗೆ ಅರ್ಥವಾಗ್ತಾ ಇದೆ ಅಲ್ವಾ? ಹೌದು ಅತ್ತೆ, ಒಂದು ವಾರ ದಾಟಿ ಹೋಗಿದೆ. ಒಂದು ದಿನ ಎರಡು ದಿನ ಬರ್ಲಿಲ್ಲ ಅಂದ್ರೆ ಏನೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ, ತಿರುಗಿ ಬರಬಹುದು ಅಂತ ಅಂದ್ಕೋಬಹುದು. ಮೂರನೇ ದಿನ ಬಾರ್ದೇ ಇದ್ರು ಕನಿಷ್ಠ ನಾಲ್ಕನೇ ದಿನವಾದ್ರೂ ಬರ್ತಾ ಇದ್ರು. ಆದ್ರೆ 6 ದಿನದಿಂದ ಬಾರ್ದೇ ಇರೋದು ಯಾವತ್ತೂ ಇಲ್ವಲ್ಲ ಸೊಸೆ. ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ಈ ಒಂದು ವಾರದಿಂದ ಸ್ವಾಮಿಯವರು ನಮ್ಮನೆಗೆ ಯಾಕೆ ಬರ್ತಾ ಇಲ್ವೋ ಏನೋ, ನನಗೂ ಅರ್ಥವಾಗ್ತಾ ಇಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊಲದ ಕೆಲಸಕ್ಕೆ ಹೊರಗೆ ಹೋಗಬೇಕು ಎಂದು ಮನೆಯೊಳಗಿಂದ ತಂದೆ ಮಗ ಪ್ರಸಾದ್ ರಮೇಶರು ಹೊರಗೆ ಬರ್ತಾರೆ. Anamika ಮಾತನ್ನು ಕೇಳಿ, ಯಾಕೆ ಬರ್ತಾ ಇಲ್ಲ ಅಂತ ನಾನ್ ಹೇಳ Anamika ಎಂದು ರಮೇಶ್ ಅನ್ನುತ್ತಾ ಇದ್ದರೆ ವ್ಯಂಗ್ಯದಿಂದ ಅಂತ ಇದ್ದಾನೆ ಎಂದು Anamika ಅರ್ಥ ಮಾಡ್ಕೋತಾಳೆ. ತಾವ್ ಏನ್ ಹೇಳ್ತಿರೋ ನನಗ್ ಗೊತ್ತು ಮಹಾಶಯ. ಹೇಗೂ ನೀವು ಮಾವಯ್ಯ ಕೆಲ್ಸಕ್ಕೆ ಹೊರಗೆ ಹೊರಟಿದ್ದೀರಲ್ಲ, ಹೋಗಿ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ. ಹೋಗಿ ಹೋಗ್ಬಾ ಮಗನೇ, ಸೊಸೆ ಹೇಳಿದ್ಲಲ್ಲ, ಕ್ಷೇಮವಾಗಿ ಹೋಗಿ ಕಷ್ಟಪಟ್ಟು ದುಡ್ಡು ತಗೊಂಬನ್ನಿ. ಆ ದುಡ್ಡಿನಿಂದಲೇ ಅಲ್ವಾ ನಾವು ಬದುಕಬೇಕು. ಹೋಗಿ. ನಾವು ಹೋಗ್ತೀವಿ ಕಣೆ ಶಾರದಾ. ದಿನವೂ ನೀವು ಅತ್ತೆ ಸೊಸೆಯರು ಹೇಳಿದ್ರೆ ನಾವು ಹೋಗ್ತಾ ಇರೋ ಹಾಗೆ ಅಂದ್ಕೊಂಡಿದ್ಯಾ? ಅದು ಸರಿ ಹೊರತು ಈ ದಿನ ಏನಕ್ಕೆ ಅಷ್ಟೆಲ್ಲ ಸ್ವಾಮಿಗಾಗಿ ನೋಡ್ತಾ ಇದ್ದೀರಾ ತಿಳ್ಕೊಬಹುದಾ? ಈಗ ಯಾವಾಗ ನೋಡಿದ್ರು ಕುಂಭಮೇಳ, ಮಹಾಕುಂಭಮೇಳದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾವ ಚಾನೆಲ್ ಹಾಕಿದ್ರು ಆ ವಾರ್ತೆಗಳೇ ಬರ್ತಾ ಇದೆ. ಬಹಳ ಜನ ಹೋಗ್ತಾ ಇದ್ದಾರೆ, ಆ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಆ ಕುಂಭಮೇಳದ ವಿಷಯ ಏನಾದ್ರೂ ತಿಳಿದಿದ್ದರೆ ನಾವು ಕೂಡ ಆ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಬರಬಹುದಲ್ಲ? ವಾರೆವಾ ಶಾರದಾ, ಬಹಳ ದೊಡ್ಡ ಪ್ಲಾನೇ ಹಾಕಿದ್ದೀರಲ್ಲ. ಆದರೂ ಮಗ ಸೊಸೆಗೆ ಭಯಪಟ್ಟು ಹೇಳಲಾರ್ದೆ ಹೋಗ್ತಾ ಇದ್ದಾನೆ. ನಾನು ನಿನಗೆ ಭಯಪಡಲ್ಲ, ಆದ್ರಿಂದ ನೀವು ಅತ್ತೆ ಸೊಸೆಯರು ಕೊಡುವ ಯಾವ ರುಚಿ ಇಲ್ಲದ ಫಲಹಾರವನ್ನು ದಿನ ತಿನ್ನಲಾರದೆ ಆ ಸ್ವಾಮೀಜಿಯವರು ಬರ್ತಾ ಇಲ್ಲ. ಅಷ್ಟೇ ಅಲ್ವಾ ಮಗನೇ? ಅಷ್ಟೇ ಅಪ್ಪ, ನಾನು ಹೇಳಲಾರ್ದೆ ಹೋದೆ, ನೀನ್ ಹೇಳ್ದೆ ಎಂದು ಇಬ್ಬರು ಅತ್ತೆ ಸೊಸೆಯರ ಕಡೆ ನೋಡುತ್ತಾರೆ. ಶಾರದಾ Anamika ಮುಖವನ್ನು ಊದಿಸಿಕೊಂಡು ಅವರನ್ನ ನೋಡ್ತಾ ಇರ್ತಾರೆ. ಪ್ರಸಾದ್ ರಮೇಶರು ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅತ್ತೆ, ನನಗ್ ಕೂಡ ಮಾವಯ್ಯ ಹೇಳಿದ್ದು ನಿಜಾನೇ ಅನ್ನಿಸ್ತಾ ಇದೆ ಅಲ್ವಾ? ನೀನ್ ಚೆನ್ನಾಗಿ ಅಂದೆ ಸೊಸೆ, ಹಾಗೇನು ಇರೋದಿಲ್ಲ, ಸ್ವಾಮಿಯವರು ಖಚಿತವಾಗಿ ಬರ್ತಾರೆ.
ಎಂದು ಶಾರದಾ ಹೇಳುತ್ತಾ ಇರುವಾಗ ಸ್ವಾಮಿಯವರು ಅತ್ತೆ ಸೊಸೆಯರ ಮನೆಗೆ ಬರುತ್ತಾರೆ. ಶಾರದಾ ಅನಾಮಿಕರು ಸಂತೋಷ ಪಡುತ್ತಾರೆ. ನನಗಾಗಿಯೇ ನೋಡ್ತಾ ಇದ್ದೀರಾ ತಾಯಂದ್ರೆ? ಹೌದು ಸ್ವಾಮಿ, ಈ ದಿನ ಮಾತ್ರನೇ ಅಲ್ಲ, ಒಂದು ವಾರದಿಂದ ನಿಮ್ಮ ಬಗ್ಗೆನೇ ಕಣ್ಣು ಕಾಯೋ ಹಾಗೆ ಎದುರು ನೋಡ್ತಾ ಇದ್ದೀವಿ ಸ್ವಾಮಿ. ಒಂದು ವಾರ ಎಲ್ಲಿಗೆ ಹೋಗಿದ್ರು ಸ್ವಾಮಿ? ಯಾಕೆ ಬರಲಾರ್ದೆ ಹೋದ್ರಿ? ಹೋಗೋ ಮೊದ್ಲು ನಮಗೂ ಒಂದ್ ಮಾತು ಹೇಳಿದ್ರೆ ಎಂದು ಶಾರದಾ ಪ್ರಶ್ನೆಗಳ ಮಳೆ ಸುರಿಯುತ್ತಾ ಇರುವಾಗ ಸ್ವಾಮೀಜಿ ಸೇರ್ಕೊಂಡು, ಶಾರದಮ್ಮನವರೇ, ನನ್ನನ್ನ ಹೀಗೆ ಹೊರಗೆ ನಿಲ್ಲಿಸ್ಬಿಟ್ಟು ಮಾತಾಡ್ತೀರಾ? ಒಳಗಡೆಗೆ ಕರ್ಕೊಂಡು ಹೋಗಿ ಫಲಹಾರ ಏನಾದ್ರೂ ಇಡ್ತೀರಾ ಎಂದು ಕೇಳುತ್ತಲೇ ಆಗ ಅತ್ತೆ ಸೊಸೆಯರಿಗೆ ತಾವು ಮಾಡಬೇಕಾದ ಕೆಲಸವೇನೋ ನೆನಪಿಗೆ ಬರುತ್ತೆ. ತಕ್ಷಣ, ಅಯ್ಯ ಕ್ಷಮಿಸ್ಬಿಡಿ ಸ್ವಾಮಿಯವರೇ, ಬನ್ನಿ ಒಳಗಡೆಗೆ ಫಲಹಾರ ತಿನ್ಬೋದು. ಹೌದು ಸ್ವಾಮಿಯವರೇ, ನಮ್ಮನ್ನು ಕ್ಷಮಿಸಿ, ನಮ್ಮ ಮನೆಯೊಳಗೆ ಬನ್ನಿ. ಒಂದು ವಾರದ ನಂತರ ನಿಮ್ಮನ್ನ ನೋಡಿದ್ದೀವಲ್ಲ, ಆ ಸಂತೋಷದಲ್ಲಿ ಹಾಗೆ ಇದ್ಬಿಟ್ವಿ ಅಷ್ಟೇ ಎಂದು ಅತ್ತೆ ಸೊಸೆಯರಿಬ್ಬರು ಹೇಳಿ ಸ್ವಾಮಿಯನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾರೆ. ಕೊಡಬೇಕಾದ ಫಲಹಾರ ಕೊಡುತ್ತಾರೆ. ಸ್ವಾಮಿಯವರು ಸಂತೋಷದಿಂದ ತಿಂತಾ ಇರ್ತಾರೆ. ಸ್ವಾಮಿಯವರು ಸಂತೋಷ ಪಡುತ್ತಾ, ಶಾರದಮ್ಮ ತಾಯಿ, ಈ ದಿನ ನೀವು ಮಾಡಿದ ಫಲಹಾರ ಬಹಳ ರುಚಿಯಾಗಿದೆ. ಬಹಳ ಸಂತೋಷ ಸ್ವಾಮಿ, ಮತ್ತೆ ಇನ್ನೂ ಸ್ವಲ್ಪ ಕೊಡು ಅಂತೀರಾ? ಬೇಡ ತಾಯಿ, ಈ ಫಲಹಾರ ಸಾಕು ಎಂದು ಸ್ವಾಮಿ ತಿನ್ನುತ್ತಾ ಇರುತ್ತಾರೆ. ಇನ್ನು ಪ್ರಸಾದ್ ರಮೇಶರು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಫಲಹಾರ ತಿಂದ ಮೇಲೆ ಸ್ವಾಮಿಯವರು ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ನಿಮಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಅಂದ್ಕೋತಾ ಇದ್ದೀನಿ ಅತ್ತೆ ಸೊಸೆಯರೇ. ನಾವು ಕೂಡ ನಿಮ್ಮನ್ನ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಕೇಳ್ಬೇಕು ಅಂತ ಒಂದು ವಾರದಿಂದ ಎದುರು ನೋಡ್ತಾ ಇದ್ದೀವಿ ಸ್ವಾಮಿ. ಒಂದು ವಾರದ ನಂತರ ನಿಮ್ಮ ದರ್ಶನ ಸಿಕ್ಕಿದೆ. ನೀವು ಕೇಳಬೇಕು ಅಂದ್ಕೊಂತಾ ಇರೋ ವಿಷಯ, ನಾನು ಹೇಳ್ಬೇಕು ಅಂದ್ಕೊಂಡಿರುವ ವಿಷಯ ಈಗ ಪ್ರಯಾಗ್ರಾಜ್ದಲ್ಲಿ ನಡೆಯುತ್ತಾ ಇರುವ ಕುಂಭಮೇಳದ ಬಗ್ಗೆ ಅಲ್ವಾ ಎಂದು ಸ್ವಾಮೀಜಿ ಹೇಳುತ್ತಲೇ ಶಾರದಾ ಅನಾಮಿಕರು ಸಂತೋಷ ಪಡುತ್ತಾರೆ. ಈಗ ನಡೆಯುತ್ತಾ ಇರುವ ಈ ಕುಂಭಮೇಳ ಮಾಮೂಲಿ ಕುಂಭಮೇಳ ಅಲ್ಲ ತಾಯಿ, ಮಹಾ ಕುಂಭಮೇಳ ಅಂತಾರೆ. ಈ ಮಹಾ ಕುಂಭಮೇಳ 144 ವರ್ಷಗಳಿಗೆ ಒಂದು ಸಲ ಬರುತ್ತೆ. ಎಷ್ಟೋ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಮ್ಮ. ನಾನು ಈ ಒಂದು ವಾರ ಬಾರದೇ ಇರೋದಕ್ಕೆ ಕಾರಣ, ನಾನು ಆ ಕುಂಭಮೇಳಕ್ಕೆ ಹೋಗಿದ್ದೆ ತಾಯಿ. ನೀವು ಅಲ್ಲಿಗೆ ಹೋಗಿದ್ರಾ? ಹೌದು ತಾಯಿ, ನಾನು ಈ ಮಹಾಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಈ ಕುಂಭಮೇಳದ ಕತೆ ಬಗ್ಗೆ ಹೇಳಿ ಸ್ವಾಮಿ. ಈ ಮಹಾಕುಂಭಮೇಳ ಅನ್ನುವುದು ಪೌರಾಣಿಕ ಕಥೆಯ ಪ್ರಕಾರ ಸಮುದ್ರ ಮಥನದ ಕಥೆಗೆ ಸೇರಿದೆ ಅನ್ನೋ ಮಾತು. ಒಂದು ಕಡೆ ರಾಕ್ಷಸರು, ಮತ್ತೊಂದು ಕಡೆ ದೇವತೆಗಳು, ಇಬ್ಬರು ಮಹಾಪೈಪೋಟಿಯಿಂದ ಮಾಡಿದ ಸಮುದ್ರ ಮಥನದಲ್ಲಿ ಅಮೃತ ಬಂದಿದೆ ಎಂದು ಎಲ್ಲರಿಗೂ ಗೊತ್ತು. ಹೌದು ಸ್ವಾಮಿ, ಬಹಳ ಕತೆಗಳಲ್ಲಿ ಕೇಳಿದ್ದೀವಿ, ಸಿನಿಮಾದಲ್ಲಿ ಕೂಡ ನೋಡಿದ್ದೀವಿ. ಸಂತೋಷ ತಾಯಿ. ಹಾಗೆ ಸಾಗರ ಮಥನ ನಡೆಯುತ್ತಿರುವಾಗ ಅಮೃತ ಭಾಂಡದಿಂದ ಕೆಲವು ಹನಿಗಳು 12 ಪ್ರದೇಶಗಳಲ್ಲಿ ಬಿದ್ದಿವೆ ಎಂದು, ಆ ಅಮೃತ ಬಿಂದುಗಳನ್ನು 4 ಭೂಮಿಗಳ ಮೇಲೆ ಬಿದ್ದಿದೆ ಎಂದು ಆ ಪ್ರದೇಶದಲ್ಲಿಯೇ ಕುಂಭಮೇಳ ನಿರ್ವಹಿಸುತ್ತಾರೆ. ಆದ್ರೆ ಸ್ವಾಮಿಯವರೇ, ಟಿವಿಯಲ್ಲಿ ಅದು ಕೂಡ ಹೇಳ್ತೀನಿ ತಾಯಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಗ್ರಹ ಅನ್ನುವ ಗ್ರಹ 12 ವರ್ಷಗಳಲ್ಲಿ 12 ರಾಶಿಗಳ ಸುತ್ತಲೂ ತಿರುಗುತ್ತೆ. ಗುರುಗ್ರಹ ಒಂದು ನಿರ್ದಿಷ್ಟ ಸ್ಥಾನದಲ್ಲಿರುವಾಗ ಕೂಡ ಈ ಮಹಾಕುಂಭಮೇಳ ನಿರ್ವಹಿಸುತ್ತಾರೆ ಎಂದು ಹೇಳಬಹುದು. ಸ್ವಾಮಿಯವರೇ, ಈ ಕುಂಭಮೇಳದಲ್ಲಿ ಪಾಲ್ಗೊಳ್ತಾ ಇರುವ ಪ್ರತಿಯೊಬ್ಬರು ಸ್ನಾನ ಮಾಡ್ತಾ ಇದ್ದಾರಲ್ಲ, ಹಾಗೆ ಸ್ನಾನ ಮಾಡೋದ್ರಿಂದ ಏನಾದ್ರೂ ಪ್ರಯೋಜನವಿರುತ್ತಾ ಹೇಳಿ ಸ್ವಾಮಿ? ತಪ್ಪದೇ ಇರುತ್ತೆ Anamika. ಈ ಕುಂಭಮೇಳದಲ್ಲಿ ಮಾಡುವ ಸ್ನಾನಕ್ಕೆ ಎಷ್ಟೋ ಪ್ರಾಮುಖ್ಯತೆ ಇದೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸೇರುತ್ತವೆ. ಆ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಪುಣ್ಯಗಳು ಬರುತ್ತೆ. ಒಂದು ವಿಧದಿಂದ ಈ ಕುಂಭಮೇಳ ಅನ್ನುವುದು ಹಿಂದೂಗಳು ಮಹಾ ಹಬ್ಬವಾಗಿಯೇ ಹೇಳಬಹುದು. ಅದಕ್ಕೆ ಕುಂಭಮೇಳವನ್ನು ಘನವಾಗಿ ನಿರ್ವಹಿಸುತ್ತಾರೆ ಎಂದು ಹೇಳುತ್ತಾ ಇದ್ದಾರೆ. ಶಾರದಾ Anamika ಇಬ್ಬರು ಶ್ರದ್ಧೆಯಿಂದ ಕೇಳ್ತಾ ಇರ್ತಾರೆ. ಕುಂಭಮೇಳ ಹಿಂದೂ ಮತದಲ್ಲಿ ಅತಿ ಮಹಾ ದೊಡ್ಡ ಪವಿತ್ರವಾದ ಜಾತ್ರೆ. ಕುಂಭಮೇಳದಲ್ಲಿ ಲಕ್ಷಗಟ್ಟಲೆ ಭಕ್ತರು ಬಂದು ಸ್ನಾನ ನಿರ್ವಹಿಸುತ್ತಾರೆ. ಈ ಕುಂಭಮೇಳದ ಸಮಯದಲ್ಲಿ ಸ್ನಾನ ಮಾಡಿದರೆ ತಿಳಿದು ಕೆಲವು, ತಿಳಿಯದೆ ಕೆಲವು ನಾವು ಮಾಡಿದ ಪಾಪಗಳಿಂದ ಮೋಕ್ಷ ಸಿಕ್ಕುತ್ತದೆ ಎಂದು ಪ್ರಜೆಗಳ ಗಟ್ಟಿಯಾದ ನಂಬಿಕೆ ತಾಯಿ. ಸ್ವಾಮಿ, ಈ ಮಹಾಕುಂಭಮೇಳದಲ್ಲಿ ಯಾವಾಗಾದ್ರೂ ಸ್ನಾನ ಮಾಡ್ಬೋದಾ? ಇಲ್ಲ ಅಂದ್ರೆ ಯಾವ್ದಾದರೂ ಪ್ರತ್ಯೇಕ ದಿನ ತಿಥಿ ನೋಡ್ಕೊಂಡು ಸಮಯ ಸಂದರ್ಭ ನೋಡ್ಕೊಂಡು ಸ್ನಾನಕ್ಕೆ ಹೋಗ್ಬೇಕಾ? ಯಾವಾಗ ಮಾಡಿದರೂ ಮಾಡಿದ ಪಾಪಗಳು ಹೋಗಿ ಪುಣ್ಯ ಬರುತ್ತೆ. ಆದರೆ ಕೆಲವು ಹೇಳಿದ ದಿನಗಳಲ್ಲಿ ಸ್ನಾನ ಮಾಡಿದರೆ ದೈವಾನುಗ್ರಹ ಹೆಚ್ಚಾಗಿರುತ್ತೆ ಅಂತ ವಿಶ್ವಾಸದಿಂದ ಮುಖ್ಯವಾದ ದಿನಗಳನ್ನು ಪ್ರಕಟಿಸುತ್ತಾರೆ. ಆ ವಿವರಗಳನ್ನು ಹೇಳಿ ಸ್ವಾಮಿ. 2025 ವರ್ಷದಲ್ಲಿ ಬರುವ ಈ ಮಹಾಕುಂಭ ಮೇಳದಲ್ಲಿ ಮೊದಲ ಸ್ನಾನ ಜನವರಿ 13ನೇ ತಾರೀಕು ಪುಷ್ಯ ಪೌರ್ಣಮಿ ದಿನ, ಎರಡನೇ ಸ್ನಾನ ಜನವರಿ 14ನೇ ದಿನ ಮಕರ ಸಂಕ್ರಾಂತಿ, ಮೂರನೇ ಸ್ನಾನ ಜನವರಿ 29ನೇ ಮೌನಿ ಅಮಾವಾಸ್ಯೆಯ ದಿನ, ಇನ್ನು ನಾಲ್ಕನೇ ಸ್ನಾನ ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ ದಿನ, ಫೆಬ್ರವರಿ 12ಕ್ಕೆ ಐದನೇ ಸ್ನಾನ ಮಾಘ ಪೂರ್ಣಿಮಾ ದಿನ, ಫೆಬ್ರವರಿ 26 ಮಹಾಶಿವರಾತ್ರಿ ದಿನ ಕೊನೆಯ ಸ್ನಾನ. ಅಂದ್ರೆ ನಮ್ಮನ್ನ ಯಾವಾಗ ಹೋಗುವಂತೀರ ಸ್ವಾಮಿ? ಈಗ ನಾನು ಹೇಳಿದ ದಿನಗಳಲ್ಲಿ ಯಾವಾಗಲಾದರೂ ಸರಿ ಹೋಗಿ ಮಹಾಕುಂಭ ಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿ ಬನ್ನಿ ತಾಯಿ. ಎಲ್ಲ ನಿಮಗೆ ಒಳ್ಳೇದೇ ಆಗತ್ತೆ, ನಿಮಗೆ ಒಳ್ಳೆ ದಿನ ಬರುತ್ತೆ, ಮತ್ತಷ್ಟು ಸಂತೋಷದಿಂದ ಜೀವಿಸುತ್ತೀರಾ. ಎಲ್ಲ ತಮ್ಮ ಆಶೀರ್ವಾದಗಳೇ ಸ್ವಾಮಿ.
ಓಂ ನಮಃ ಶಿವಾಯ ಎಂದು ಸ್ವಾಮಿ ಹೊರಟು ಹೋಗುತ್ತಾನೆ. ಇನ್ನು ಅತ್ತೆ ಸೊಸೆಯರು ಹೇಗಾದರೂ ಸರಿ ಈ ಮಹಾಕುಂಭ ಮೇಳಕ್ಕೆ ಹೋಗಬೇಕು ಎಂದು ನಿರ್ಣಯಿಸುತ್ತಾರೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಸೇರಿ ಅನ್ನ ತಿಂದು ಮಂಚದಲ್ಲಿ ಕೂತಿರ್ತಾರೆ. ಸಂತೋಷದಿಂದಿರುವ ಅತ್ತೆ ಸೊಸೆಯರ ಮುಖಗಳನ್ನು ನೋಡಿ, ಏನು ಶಾರದಾ, ನೀವು ಅತ್ತೆ ಸೊಸೆಯರ ಮುಖ ಸಂತೋಷದಿಂದ ಬೆಳಗಿ ಹೋಗ್ತಾ ಇದೆ ಅಂದ್ರೆ ಸ್ವಾಮಿಯವರು ಮನೆಗೆ ಬಂದ್ರು ಅಂತ ಅರ್ಥವಾಗ್ತಾ ಇದೆ. ಇಷ್ಟಕ್ಕೂ ಸ್ವಾಮಿಯವರು ಏನ್ ಹೇಳಿದ್ರು? ನಾನು ನಿಮ್ಗೆ ಆ ವಿಷಯನೇ ಹೇಳ್ಬೇಕು ಅಂತ ಅಂದ್ಕೋತಾ ಇದ್ದೆ, ನೀವು ಹೊರಗೆ ಕೇಳಿದ್ರಿ. ಸ್ವಾಮಿಯವರು ಈಗ ನಡೆಯುತ್ತಾ ಇರುವ ಮಹಾಕುಂಭ ಮೇಳದ ಬಗ್ಗೆ ದೊಡ್ಡದಾಗಿ ಹೇಳಿದ್ರು ರೀ. ನಾವು ಕೂಡ ಈ ಮಹಾಕುಂಭ ಮೇಳಕ್ಕೆ ಹೋಗಿ ಬರೋಣ ರೀ. ಏನ್ ಶಾರದಾ ನೀನ್ ಹೇಳುದು? ಮಹಾಕುಂಭ ಮೇಳಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ರೀ. ಹೌದು ಮಾವಯ್ಯ, ಈ ಮಹಾಕುಂಭ ಮೇಳ 144 ವರ್ಷಗಳಿಗೆ ಒಂದು ಸಲ ಬರುತ್ತಂತೆ. ಗಂಗಾ, ಯಮುನಾ, ಸರಸ್ವತಿ ಅನ್ನುವ ನದಿಗಳು ಒಂದೇ ಕಡೆ ಸೇರುತ್ತಂತೆ. ಹಾಗೆ ಕಲತ ನೀರಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ಹೋಗಿ ಸಂತೃಪ್ತಿಯನ್ನು ಕೊಡುವ ಪುಣ್ಯ ಬರುತ್ತೆ ಅಂತ, ದರಿದ್ರ ಹೋಗಿ ಅದೃಷ್ಟ ಹಿಡ್ಕೊಳ್ಳುತ್ತೆ ಅಂತ ಸ್ವಾಮಿಯವರು ಹೇಳಿದ್ರು. ಹೋಗೋಣ ಮಾವಯ್ಯ, ಎಷ್ಟೋ ಜನ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡ್ ಬರೋಣ. ಅಲ್ಲಿ ಎಷ್ಟೋ ಜನ ನಾಗಸಾಧುಗಳು ಬರ್ತಾ ಇದ್ದಾರೆ, ಸ್ನಾನ ಮಾಡ್ಕೋತಾ ಇರ್ತಾರೆ. ಬೇಡ ಅನ್ಬೇಡಿ ಮಾವಯ್ಯ, ಒಪ್ಕೊಳ್ಳಿ. ಏನಂತೀಯ ಮಗನೇ? ಹೋಗೋಣ ಅಪ್ಪ, ನನ್ ಕೂಡ ಹೋದ್ರೆ ಚೆನ್ನಾಗಿರುತ್ತೆ ಅನ್ಸ್ತಾ ಇದೆ. ಸರಿ ಶಾರದಾ, ಹೋಗೋಣ ಹಾಗಿದ್ರೆ ಎಂದು ಪ್ರಸಾದ್ ಕೂಡ ಒಪ್ಪಿಕೊಂಡಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಒಂದು ವಾರ ಕಳೆದ ನಂತರ ಶಾರದಾಳ ಕುಟುಂಬವೆಲ್ಲವೂ ಮಹಾಕುಂಭ ಮೇಳಕ್ಕೆ ಹೋಗಿ ಪವಿತ್ರ ನದಿಯ ಸಂಗಮದಲ್ಲಿ ಸ್ನಾನ ಮಾಡಿಕೊಳ್ಳುತ್ತಾರೆ. ಅವರಿಗೆ ದೊಡ್ಡ ಆತ್ಮ ಸಂತೃಪ್ತಿ ಅನಿಸುತ್ತದೆ. ಆನಂದದಿಂದ ತಿರುಗಿ ಪ್ರಯಾಣ ಬರುತ್ತಾರೆ. 2 ದಿನದಲ್ಲಿ ಮನೆಗೆ ಸೇರುತ್ತಾರೆ. ಆ ದಿನದಿಂದ ಪ್ರಸಾದ್ ರಮೇಶರಿಗೆ ಪ್ರತಿ ದಿನವೂ ಕೂಲಿ ಕೆಲಸ ಸಿಗ್ತಾ ಇರುತ್ತೆ. ಮಕ್ಕಳು ಕೂಡ ಓದಿನಲ್ಲಿ ಚುರುಕಾಗಿರುತ್ತಾರೆ, ಒಳ್ಳೆ ಮಾರ್ಕ್ಸ್ ತರ್ತಾರೆ. ಶಾರದಾಳ ಕುಟುಂಬ ಸಂತೋಷದಿಂದ ಜೀವನ ಸಾಗಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.